Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಮತ್ತು ಅಲ್ಲಿ ಅರೆಬತ್ತಲೆ ಆಗಿರ್ತಕ್ಕಂಥ ಅಕ್ಕಮಹಾದೇವಿಯ ಮೂರ್ತಿಯನ್ನು ತೆರವುಗೊಳಿಸಿ ಆ ಸ್ಥಳದೊಳಗ ಅಲ್ಲಿ ಶುಭ್ರ ವಸ್ತ್ರದ ಅಕ್ಕಮಹಾದೇವಿಯ ಮೂರ್ತಿಯನ್ನ ಸ್ಥಾಪಿಸಬೇಕು.
ಆದರೆ ಆ ವಿಶ್ವವಿದ್ಯಾಲಯದಲ್ಲಿ ಎದುರಿ ನಿಂತಿರುವಂತ ಅರೆಬೆತ್ತಲೆ ಅಕ್ಕ ಮಹಾದೇವಿ ಮೂರ್ತಿಯನ್ನು ತೆರವುಗೊಳಿಸಿ ಶ್ವೇತವರ್ಣದ ಅಕ್ಕ ಮಹಾದೇವಿ ಮೂರ್ತಿಯನ್ನು ಸ್ಥಾಪಿಸಬೇಕು.
ಮೂರ್ತಿಯನ್ನ ಅರೆನಗ್ನವಾಗಿ ನಿಲ್ಲಿಸಿದ್ದು ನಮ್ಮ ಸ್ತ್ರೀ ಕುಲಕ್ಕೆ ಬಹಳ ಅಪಮಾನಕರವಾದಂತಹ ಒಂದು ಸಂಗತಿ. ಅದನ್ನ ಯಾಕಂದ್ರೆ 12ನೇ ಶತಮಾನದಲ್ಲಿ ಸ್ತ್ರೀ ಹಾಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದಕ್ಕೆ ಶ್ವೇತವಾದಂತಹ ಒಂದು ಸೀರೆಯನ್ನು ಉಡಿಸಿ ಆ ಮೂರ್ತಿಯನ್ನು ಪುನಃ ಪ್ರತಿಷ್ಠಾಪನೆ ಮಾಡಬೇಕಾಗೈತಿ ಅನ್ನೋದು ನಮ್ಮೆಲ್ಲರ ಒಂದು ಅಭಿಪ್ರಾಯ.
12ನೇ ಶತಮಾನದಿಂದ ಹಿಡಿದು ಇಲ್ಲಿವರೆಗೆ ಬಸವಣ್ಣನ ಮೇಲೆ ಒಂದಿಲ್ಲ ಒಂದು ರೀತಿ, ಬಸವ ಶರಣರ ಮೇಲೆ ಒಂದಿಲ್ಲ ಒಂದು ರೀತಿ ತೊಂದರೆಗಳು ಬರ್ತಾನೆ ಇದ್ದಾವೆ. ಉದಾಹರಣೆಗೆ ಈಗ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಈ ಎಲ್ಲ ಲಿಂಗಾಯತ ಸಮುದಾಯದ ಪ್ರಮುಖರು ಏನು ಬಂದು ನಿಂತಿದ್ದಾರೆ. ಇವತ್ತು ಅಕ್ಕ ಮಹಾದೇವಿಗೆ ಆಗಿರ್ತಕ್ಕಂಥ ಅವಮಾನವನ್ನ ಮತ್ತು ಆ ಪುತ್ಳಿಯ ಕುರಿತಾಗಿ ವಿವಾದ ಏನ್ ಎದ್ದಿದೆ ಮತ್ತು ಯಾಕೆ ಆ ಪುತ್ಳಿಯ ಕುರಿತಾಗಿ ವಿವಾದ ಎದ್ದಿದೆ ಅನ್ನೋದು ಅವರಿಗೆ ಕೇಳೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಾನು ಡಾಕ್ಟರ್ ಶಶಿಕಾಂತ್ ಪಟ್ಟಣ ಅಂತ, ಅಧ್ಯಕ್ಷರು ಬಸವ ತಿಳುವಳಿಕೆ ಸಂಶೋಧನಾ ಕೇಂದ್ರ ಅಕ್ಕನರಿವು. ಸರ್.
ಸರ್, ಏನು ಸರ್ ವಿವಾದ ಇದು? ಈ ಮೂರ್ತಿ ಯಾಕೆ ಇಷ್ಟು ದಿನ ಬಿಟ್ಟು ಯಾಕೆ ಈಗ ಮೂರ್ತಿ ಹಿಂದೆ ಬಿದ್ದಿದ್ರಿ, ಏನಾಯ್ತು?
ವಚನ ಸಂಶೋಧನೆ ಆಗಿ 100 ವರ್ಷ ಆಯಿತು. ಅದರ ಸಾಂಪ್ರದಾಯಿಕ ಮನಸ್ಸುಗಳನ್ನ ಸತ್ಯವನ್ನು ಹೊರಗೆ ಹಾಕ್ಲಿಕ್ಕೆ ಆಗಲಿಲ್ಲ. ಅಕ್ಕಮಹಾದೇವಿಯ ತನ್ನ ವಚನದೊಳಗ ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷಿಯಾದೊಡೆ ಕೆರೆ ಬಾವಿಗಳು, ಅಂಗಶೀತಕ್ಕೆ ಹಾಳು ದೇಗಲುಗಳುಂಟು, ಅಂಗಶೀತಕ್ಕೆ ಬಿಸುಟಿದ ಬಟ್ಟೆಗಳುಂಟು ಅಂತ ಹೇಳ್ತಾಳೆ. ಅಂದ್ರೆ ನಾನು ಬಟ್ಟೆ ಹಾಕೊಂಡು ಬಂದೀನಿ ಅಂತಕ್ಕಂಥದ್ದು. ಆದ್ರೆ ಯಾವುದೋ ಒಂದು ಕೆಟ್ಟ ಕಿಡಿಗೇಡಿ ಮನಸ್ಸುಗಳು, ಸಾಂಪ್ರದಾಯಿಕ ಮನಸ್ಸುಗಳು ಅಕ್ಕಮಹಾದೇವಿಯನ್ನ ಅರಬತ್ತಲೆ ಮಾಡಿ ಸಂಭ್ರಮಿಸಿದಾರ. ಇದು ಸಂಸ್ಕೃತಿಗೆ, ಮಹಿಳಾ ಸಂಸ್ಕೃತಿಗೆ ಹೋರಾಡಿ ಮಾಡಿದಂಥ ಅಕ್ಕಮಹಾದೇವಿಗೆ ಅಷ್ಟೇ ಅಲ್ಲ, ಇಡೀ ಮಹಿಳಾ ಕುಲಕ್ಕೆ, ಶರಣ ಧರ್ಮಕ್ಕೆ ಅಪಮಾನ ಮತ್ತು ಅವಮಾನ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ವಿಶ್ವವಿದ್ಯಾಲಯದೊಳಗೆ ಇಂಥ ಒಂದು ಮೂರ್ತಿ ನಿಂದ್ರಿಸಿ ಅರೆಬತ್ತಲೆ ಆದಂಥ ಮೂರ್ತಿ ನಿಲ್ಲಿಸೋದು ಕೆಟ್ಟ ಅಪಮಾನ ಅದು.
ಅಂದ್ರೆ ನಿಂದ್ರಿಸೋಕ್ಕಿಂತ ಮುಂಚೆ ತಮ್ಮ ಗಮನಕ್ಕೆ ಬಂದಿದ್ದೀಯೋ ಇಲ್ಲೋ, ಆದ್ರೆ ಎಲ್ಲೋ ಒಂದ್ ಕಡೆ ನಾವು ನೋಡ್ತಾ ಇರೋ ಹಾಗೆ ಸುಮಾರು ವರ್ಷಗಳಿಂದ ಅಕ್ಕ ಮಹಾದೇವಿ ಅಂದ ತಕ್ಷಣನೇ ಫುಲ್ ಎಲ್ಲ ಮೈ ಮೇಲೆ ಕೂದಲ ರೋಮ ಇರುವಂತಹ ಮಹಿಳೆ ಹಾಗೆ ಬಟ್ಟೆಯನ್ನ ತ್ಯಜಿಸಿದಳು ಅಂತಕ್ಕಂಥ ಊಹಾಪೋಹಗಳು ಎದ್ದಿದೆ.
ನಿಜಕ್ಕೂ ಬಂದ್
ಇದಕ್ಕೆ ಯಾವುದೇ ಆಧಾರಗಳು ಇಲ್ಲದೆ ಇರುವುದು ಒಂದು. ಆದ್ರೆ ಇದು ಸಂಶೋಧನಾ ಸಮಿತಿ ಇಲ್ಲಿವರೆಗೆ ಯಾಕೆ ಆ ಕೆಲಸ ಮಾಡ್ಲಿಲ್ಲ, ಈಗ ಯಾಕೆ ಮಾಡ್ತಾ ಇದ್ದೀರಿ, ಏನ್ ಇದ್ರ ಹಿಂದೆ?
ಸರ್, ಒಂದು ವಚನ ಸಾಹಿತ್ಯ ಹೇಳಿದಲ್ಲ, ಅದರ ಅಧ್ಯಯನಶೀಲತೆ ಹೆಚ್ಚಾದಾಗ ಆದಾಗ ಕೇವಲ ಒಬ್ಬ ಹಲಗೆಯಾರ್ಯ ಅಂತಕ್ಕಂಥ ವೈದಿಕ ವ್ಯಕ್ತಿ ಅನ್ನೋ ಶೂನ್ಯ ಸಂಪಾದನೆಯೊಳಗೆ ಅವಳನ್ನು ಬತ್ತಲೆ ಮಾಡೋಣ. ಕಾರಣ, ಪುರುಷನನ್ನ ಧಿಕ್ಕರಿಸಿ ಬಂದಂತ ಮಹಿಳೆಗೆ ಅವಮಾನ ಮಾಡ್ತಕ್ಕಂಥ ಕೆಲಸ, ಶರಣ ಧರ್ಮಕ್ಕೆ ಕೊಡ್ಲಿ ಪೇಟು ಕೊಡತಕ್ಕಂಥದ್ದು ಬಂತು. ಅದನ್ನು ಯಾರೂ ಕೂಡ ಕಾಲಘಟ್ಟದೊಳಗೆ ಅದನ್ನ ಸರಿ ಮಾಡ್ತಕ್ಕಂಥ ಆಗಿಲ್ಲ. ಈಗ ತಪ್ಪನ್ನ ಸರಿಗಟ್ಟು ಯಾವ್ದೇ ಕಾಲಘಟ್ಟಕ್ಕೂ ಆಗ್ಬೇಕು. ಆದ್ರೆ ಅಕ್ಕಮಹಾದೇವಿ ಇಡೀ ಜಗತ್ತನ್ನ ಸಣ್ಣ ಸಂಗಾತಿ ಚನ್ನಮಲ್ಲಿಕಾರ್ಜುನ ಅಷ್ಟೇ ಅಲ್ಲ, ಚನ್ನಮಲ್ಲಿಕಾರ್ಜುನ ನಿಮ್ಮ ಬಸವಣ್ಣ ದೇವರು ಅಂತಕ್ಕಂಥ ಮಹಿಳೆ ಬತ್ತಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬತ್ತಲೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವಳೇ ತನ್ನ ವಚನದಾಗ ಬಟ್ಟೆ ಹಾಕೊಂಡು ಬಂದೀನಿ ಅಂತಂದಾಗ ಅವಳನ್ನ ಬತ್ತಲೆ ಯಾಕೆ ಮಾಡ್ತಾರ? ಕಂಬಳಿ ಹೊತ್ಕೊಂಡ್ ಬಂದೀನಿ ಅಂತಾರ, ಉಟ್ಟತಡಿ ಉಡತಡಿ ಅಂತಕ್ಕಂಥದ್ದು ಅಟ್ಕೊಂಡ್ ಬಂದಾಳ. ಅದನ್ನ ಅಧ್ಯಯನಶೀಲರಿಗೆ ಈಗ ನಾವು ಬಂದಿವಿ, ಅದು ನಮ್ಮ ಗಮನಕ್ಕೆ ಬಂದದ್ದ. ಅವಾಗಲೂ ಕೂಡ ನಾವು ಹೇಳ್ತಾ ಬಂದಿವಿ. ಆದ್ರೆ ಅವರು ಭರವಸೆ ಕೊಟ್ಕೊಂಡು ಬಂದ್ರು, ನೋಡೋಣ ನೋಡೋಣ ಅಂತ. ಇತ್ತೀಚೆಗೆ ನಾವು ಎಲ್ಲ ಸಚಿವರಿಗೆ ಶಾಸಕರಿಗೆ ಹೇಳ್ಕೊಂಡು ಬಂದಿವಿ ನಾವು, ಇಲ್ಲ ಅಂತಲ್ಲ. ಆದ್ರೆ ಈಗ ಅದ್ ನಮ್ಮ ಸಹನೆಯ ಕಟ್ಟಿ ಮೀರಿ ಹೋಗೈತಿ.
ಅಮ್ಮ, ಈಗ ಮತ್ತೆ ನಿಮ್ಮ ಹತ್ರ ಬರ್ತೀನಿ ಸರ್. ಹೇಳಿ ಅಮ್ಮ, ಏನು ಯಾಕೆ ಬದಲಾವಣೆಗಳಾಗಬೇಕು, ಏನಂತ ಅಕ್ಕಮಹಾದೇವಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಕ್ಕ ಮಹಾದೇವಿ ಮುಂಚೆಯಿಂದನೂ ಅವಳು ನಿರ್ವಾಣ ತಗೊಂಡಿದ್ಲು ಅಂತ. ಬಟ್ಟೆ ಎದಕ್ ತೆಗೆದ್ರು ಅಂದ್ರ ಆತ್ಮದಿಂದ ಅವಳು ನಿರ್ವಾಣ ತಗೊಂಡು ಬಟ್ಟೆಯನ್ನು ಬಿಸಾಟಿ ಬಂದಳು ಅಂತ. ಆದ್ರೆ ಅವಳು ಕಂಬಳಿ ಹೊದ್ಕೊಂಡು ಬಂದಿದ್ಲು. ಅವಳು ಯಾವಾಗ ಕೌಶಿಕ ರಾಜನಿಗೆ ಬಿಟ್ಟು ಹೊರಗೆ ಬರ್ತಾಳ ಅವಾಗ ಬಟ್ಟೆ ಬಿಟ್ಟು ಬಂದಿರಬಹುದು, ಆದ್ರೆ ಕಂಬಳಿಯನ್ನು ಅವಳು ಹೊದ್ಕೊಂಡೇ ಹೊರಗೆ ಬರ್ತಾಳೆ. ಹೀಗಾಗಿ ಅವಳು ನಿರ್ವಾಣವನ್ನು ತಗೊಂಡಾಳ ಅನ್ನೋದಕ್ಕೆ ಅವಳಿಗೆ ಬತ್ತಲೆ ಆದ ಒಂದು ಇದು ತೋರಿಸಿದ್ರು. ಆದ್ರೆ ನಮಗೇನು ಈಗ ನೀವು ಅದು ಸೀರೆ ಉಡಿಸಿದ್ರೆ ಅದು ಒಂದು ನಮ್ಮ ನಾರಿ ಕುಲಕ್ಕೆ ಒಂದು ಸೌಭಾಗ್ಯ ಅಂತ ನಾವು.
ಇದು ಅಂದ್ರೆ ಅಕ್ಕಮಹಾದೇವಿ ಕುರಿತಾಗಿ ಈಗ ಎದುರ್ತಕ್ಕಂಥ ವಿವಾದದಲ್ಲಿ ಪ್ರಮುಖವಾಗಿ ವಿಷಯವನ್ನ ಅವರಿಗೆ ಏನು ಮಹಿಳಾ ಯೂನಿವರ್ಸಿಟಿ ಅನ್ನೋ ಏನು ಅಕ್ಕಮಹಾದೇವಿ ಯೂನಿವರ್ಸಿಟಿ ಎದುರುಗಡೆ ಏನು ನಿಂದ್ರಿಸತಕ್ಕಂಥ ಮೂರ್ತಿಯ ಕುರಿತಾಗಿ ಇವ್ರು ಹೇಳ್ತಾ ಇದ್ದಾರೆ. ಈಗ ಏನ್ ಬದಲಾವಣೆಗಳಾಗಬೇಕು ಮತ್ತು ಇಷ್ಟು ದಿನವರೆಗೆ ಯಾಕೆ ಇದು ಮಾಡಿದ್ರೆ ಹೇಳಿ?
ನಾವು ಅದಕ್ಕೆ ಒಂದು ಗೌರವವನ್ನು ಕೊಡೋದಷ್ಟೇ ಅಲ್ಲ, ಐತಿಹಾಸಿಕವಾಗಿ ಅದರ ಅಧ್ಯಯನ ಮಾಡಿ ಆವಾಗಲೂ ಕೂಡ ಮಹಿಳೆಗೆ ಅಥವಾ ಅಕ್ಕ ಮಹಾದೇವಿಯವರಿಗೆ ಗೌರವಯುತವಾಗಿ ಒಂದು ವಸ್ತ್ರಧಾರಣಿಯನ್ನಾಗಿ ಮಾಡಿ ಆ ಮೂರ್ತಿಯನ್ನ ಅಲ್ಲಿ ಇಡುವುದು ಎಲ್ಲರಿಗೂ ಒಂದು ಗೌರವ ಶೋಭೆ ತರುವುದು.
ಈಗ ಇಲ್ಲಿ ನಮ್ಮ ಜೊತೆ ಇದ್ದಾರೆ ಮೇಡಮ್, ಯಾವ ರೀತಿ ಬದಲಾವಣೆಗಳಾಗಬೇಕು ಮತ್ತು ಯಾಕೆ ಪದೇ ಪದೇ ಈ ಲಿಂಗಾಯತ ಧರ್ಮದ ಮೇಲೆ ಇಂತಹ ಘಟನೆಗಳಿಗೆ?
ಮೊದ್ಲಿಂದ ಮಾಡ್ಕೋತ ಬಂದಿದ್ದಾರೆ. ವಿಜಯಪುರ ಜಿಲ್ಲೆಯಲ್ಲಿ ದೀಪದ ಕೆಳಗೆ ಕತ್ತಲು ಅನ್ನೋ ಹಾಗೆ ವಿಜಯಪುರದಲ್ಲಿ ಬಸವಣ್ಣ ಅವರು ಇದ್ದು ಎಲ್ಲರಿಗೂ ಒಂದೇ ರೀತಿ ಅವಹೇಳನ ಮಾಡ್ತಾ ಬಂದಿದ್ದಾರೆ. ಈಗ ನಮ್ಗೆ ಏನಂದ್ರೆ ಮಹಿಳಾ ವಿಶ್ವವಿದ್ಯಾನಿಲಯ ನಿಲಯದಲ್ಲಿ ಮೂರ್ತಿ ಇದೆಯಲ್ಲ, ಅದು ಶುದ್ಧ ಶ್ವೇತ ವಸ್ತ್ರಧಾರಣಿಯಾಗಿ ಬದಲಾಗಬೇಕು. ನಮಗೆ ಬಿಳಿ ಸೀರೆ ಇಟ್ಟು ಇರುವ ನಾರಿ ಆಗ್ಬೇಕು. ಅದರಿಂದ ಎಲ್ಲರಿಗೂ ಮುಂದೆ ಬರೋ ಪೀಳಿಗೆ ಮೇಲೆ ಈಗ ಅವಮಾನ ಆಗೋ ರೀತಿ ಎಲ್ಲಾಗಿ ಮಹಿಳೆಯರಿಗೂ ಅವಮಾನ ಆಗ್ತಾ ಇದೆ.
ಎಲ್ಲೋ ಒಂದ್ ಕಡೆ ಮಹಿಳೆಗೆ ಅವಮಾನವನ್ನ ಆಗೋ ರೀತಿಯಲ್ಲಿ ಅನಿಸ್ತದೆ ಅದೆಲ್ಲ.
ಅದಕ್ಕೆ ಅದನ್ನ ಬದಲಾವಣೆ ಮಾಡ್ಬೇಕಂತ ನಮ್ಮ.
ಈಗ ಇಷ್ಟು ಅಂದ್ರೆ ಒಟ್ಟಿನಲ್ಲಿ ಮಹಿಳಾ ವಿಶ್ವವಿದ್ಯಾಲಯ ಎದುರುಗಡೆ ಇರ್ತಕ್ಕಂಥ ಮೂರ್ತಿ ಜೊತೆಗೆ ಪ್ರಮುಖವಾಗಿ ಇನ್ನೂ ಕೆಲವೊಂದು ಬೇಡಿಕೆಗಳಿದೆ ಸರ್, ಅದು ವಿಮಾನ ನಿಲ್ದಾಣದ ಕುರಿತಾಗಿ ಬೇಡಿಕೆ ಏನಿದೆ ಸರ್ ಅದು?
ಬಸವೇಶ್ವರ ಜಗತ್ತಿಗೆ ದೊಡ್ಡ ದಾರ್ಶನಿಕ. ಈ ವಿಶ್ವವಿದ್ಯಾಲಯದೊಳಗ ಅಧ್ಯಯನ ಪೀಠ ಮಾಡಬೇಕು ಮತ್ತು ಮುಂಬರತಕ್ಕಂತ ಒಂದು ವಿಮಾನ ನಿಲ್ದಾಣಕ್ಕೆ ಬಸವೇಶ್ವರ, ಜಗಜ್ಯೋತಿ ಬಸವೇಶ್ವರ ಎಲ್ಲೂ ಇಟ್ಟಿಲ್ಲ, ಬೆಂಗಳೂರಾಗ ಇಟ್ಟಿಲ್ಲ, ಎಲ್ಲೂ ಇಟ್ಟಿಲ್ಲ. ಅದಕ್ಕೆ ಬಿಜಾಪುರದಾಗ ಆದ್ರೂ ಕಡೆಗೆ ವಿಮಾನ ನಿಲ್ದಾಣಕ್ಕೆ ಬಸವೇಶ್ವರ.
ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಒಂದು ಇದು ಮಾಡಿದೆ, ಅದಕ್ಕೆ ನೀವು ಅಭಿನಂದನೆ ಸಲ್ಲಿಸಲೇಬೇಕು.
ಖಂಡಿತ ಸರ್.
ಅದು ಅದ್ಭುತವಾಗಿರ್ತಕ್ಕಂಥ ಕೆಲಸ. ಹಾಗಾದ್ರೆ ಮಾತಕ್ಕೆ ಈಗ ಸಿದ್ದರಾಮಯ್ಯ ಅವರು ಏನಾದ್ರೂ ಇದಕ್ಕೆ ಹೆಸರು ಇಡ್ತಾರಾ ಅನ್ನುವಂತ ಪ್ರಶ್ನೆ ಕಾಡ್ತೊಡಗಿದೆ ನಿಮ್ಗೆ. ಆ ನಿಟ್ಟಿನಲ್ಲಿ ನೀವು ಯಾವ ರೀತಿ ಪ್ರತಿಭಟಿಸ್ತೀರಿ ಮತ್ತು ಅವ್ರ ಗಮನ ಹೇಗೆ ಸೆಳೀತೀರಿ?
ಇಲ್ಲ, ಖಂಡಿತ ನನಗ ಭರವಸೆ ಇದೆ. ಸಮಾಜವಾದಿ ಹಿನ್ನೆಲೆಯಿಂದ ಬಂದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಬಸವಣ್ಣನವರ ಬಗ್ಗೆ ನಮ್ಮೆಲ್ಲರಿಗಿಂತ ಹೆಚ್ಚಿನ ಅಭಿಮಾನ ಇಟ್ಟಿದ್ದಾರೆ. ಬಸವಣ್ಣನ ನಾಯಕ ಮಾಡಿದ್ರು ಅಷ್ಟೇ ಅಲ್ಲ, ಬಸವ ಜಯಂತಿಯನ್ನು ಪ್ರಮಾಣ ವಚನ ಸ್ವೀಕಾರ ಮಾಡ್ಯಾರ. ಖಂಡಿತವಾಗಿ ಬಸವೇಶ್ವರ ವಿಮಾನ ನಿಲ್ದಾಣ ವಿಜಯಪುರ ಜಿಲ್ಲೆಯ ಘೋಷಣೆ ಮಾಡ್ತಾರಂತಕ್ಕಂಥದ್ದನ್ನ ಈ ಮಾತಲ್ಲಿ ತಮಗೆ ಹೇಳ್ತೀನಿ ಸರ್.
ಒಟ್ಟಾರೆಯಾಗಿ ಆ ಬಸವಣ್ಣನ ಅಂದ್ರೆ ಒಂದು ಸಹೋದರಿ ಹೇಳಿದ್ರು, ದೀಪದ ಕೆಳಗೆ ಕತ್ತಲು ಅಂತ ಒಂದು ಭಾವನೆಯನ್ನ ಹೇಳಿದ್ರು. ಯಾಕಂತಂದ್ರೆ ಬಸವ ಹುಟ್ಟಿದ ನಾಡು, ಬಸವಣ್ಣನ ಜನ್ಮಸ್ಥಳ ಆಗಿರ್ತಕ್ಕಂತಹ ವಿಜಯಪುರ ಜಿಲ್ಲೆಯಲ್ಲೇ ಬಸವಣ್ಣನ ಹೆಸರಿನಲ್ಲಿ ಒಂದು ವಿಮಾನ ನಿಲ್ದಾಣ ಆಗಬೇಕು ಮತ್ತು ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ ಏನು ಒಂದು ಮೂರ್ತಿಯನ್ನ ಒಂದು ಮಹಿಳೆಯರಿಗೆ ಅವಮಾನ ಆಗೋ ದೃಷ್ಟಿಕೋನದಲ್ಲಿ ಏನು ತಪ್ಪು ಗ್ರಹಿಕೆಯಿಂದ ಆಗಿರ್ತಕ್ಕಂತಹ ಪ್ರಮಾದವನ್ನ ಸರಿಪಡಿಸಿ ಅವಳ ಶ್ವೇತವನ್ನ ಬಟ್ಟೆಯನ್ನ ಹಾಕಿ ನಿಂತಿರ್ತಕ್ಕಂತಹ ಅಕ್ಕಮಹಾದೇವಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಬೇಕು ಅಂತಕ್ಕಂಥ ವಿಚಾರವನ್ನ ಹಲವು ಬೇಡಿಕೆಗಳನ್ನ ಇಟ್ಟು ಬಂದಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. Sayankala Express, Vijayapura.
ಸಾಯಂಕಾಲ ಎಕ್ಸ್‌ಪ್ರೆಸ್ ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.